ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ. ಒಂದೇ ಒಂದೇ ಕೆ ಆರ್ ಎಸ್ ಸಮಿತಿಗೆ, ಕೆ ಆರ್ ಎಸ್ ಸಮಿತಿಗೆ, ಗಜೇಂದ್ರ ಗೌಡರಿಗೆ, ಗಜೇಂದ್ರ ಗೌಡರಿಗೆ.
ಭ್ರಷ್ಟಾಚಾರದ ವಿರುದ್ಧ ನನ್ನ ಯುದ್ಧ, ಭರತ ಮಾತೆ ಮೇಲಾಣೆ ಸಾವಿಗೂ ಸಿದ್ಧ. ಭ್ರಷ್ಟಾಚಾರದ ವಿರುದ್ಧ ನನ್ನ ಯುದ್ಧ, ಭರತ ಮಾತೆ ಮೇಲಾಣೆ ಸಾವಿಗೂ ಸಿದ್ಧ.
ಗಜೇಂದ್ರ ಗೌಡ್ರಿಗೆ, ಗಜೇಂದ್ರ ಗೌಡ್ರಿಗೆ. ಬೋಲೋ ಭಾರತ್ ಮಾತಾ ಕಿ.
ನಮಸ್ಕಾರ. ನಾವು ಕೆ ಆರ್ ಎಸ್ ಸಮಿತಿ ಕೇಂದ್ರ ಕಚೇರಿ ತುಮಕೂರು ಇಲ್ಲಿದ್ದೀವಿ. ಇವತ್ತು ಒಂದು ಇದು ಐತಿಹಾಸಿಕ ದಿನ, ಆಗಸ್ಟ್ ಹದಿನೈದು ಸ್ವತಂತ್ರ ದಿನಾಚರಣೆ, ಎಪ್ಪತ್ತೊಂಬತ್ತನೇ ದಿನಾಚರಣೆ ದಿನದಂದೇ ಇವತ್ತು ಕ ಕೆ ಆರ್ ಎಸ್ ಸಮಿತಿ ಕರ್ನಾಟಕ ರಾಜ್ಯ ಸರ್ವಶಕ್ತಿ ಸಮಿತಿಯ ಮೊದಲನೇ ಸಂಸ್ಥಾಪನಾ ದಿನಾಚರಣೆಯನ್ನು ಇವತ್ತು ಹಮ್ಮಿಕೊಂಡಿದ್ದೀವಿ. ಹಾಗಾಗಿ ಮೊದಲನೇ ಸಂಸ್ಥಾಪನಾ ದಿನಾಚರಣೆಯ ಅಂಗವಾಗಿ ನಾವು ಈ ಸ್ವತಂತ್ರ ದಿನಾಚರಣೆಯನ್ನು ಆಚರಿಸ್ತಾ, ಸಂಸ್ಥಾಪನಾ ದಿನಾಚರಣೆಯನ್ನು ಆಚರಿಸ್ತಾ ರಾಜ್ಯದ ಎಲ್ಲ ಜಿಲ್ಲೆಗಳ ಸಂಯೋಜಕರು ಮತ್ತು ತಾಲೂಕು ಸಂಯೋಜಕರು, ರಾಜ್ಯ ಸಂಯೋಜಕರು ಎಲ್ಲರೂ ಬಂದು ಭಾಗವಹಿಸಿ ಇವತ್ತು ನಾವು ಎಪ್ಪತ್ತೊಂಬತ್ತನೇ ಸ್ವಾತಂತ್ರ್ಯ ದಿನಾಚರಣೆಯನ್ನು ಆಚರಿಸ್ತಾ ಇದ್ದೀವಿ. ಎಪ್ಪತ್ತೊಂಬತ್ತನೇ ಸ್ವಾತಂತ್ರ್ಯ ದಿನಾಚರಣೆಯ ದಿನದಂದು ನಾವೆಲ್ಲ ಇವತ್ತು ಏನು ಉದ್ದೇಶ ಇಟ್ಟು ಕೆ ಆರ್ ಎಸ್ ಸಮಿತಿ ನಂಬಿ ಇವತ್ತು ನಾವು ಬಂದಿದ್ದೀವಿ ಅನ್ನೋ ಉದ್ದೇಶನ ನಾವೆಲ್ಲರೂ ಅರ್ಥ ಮಾಡ್ಕೋಬೇಕಾಗಿದೆ. ರಾಜ್ಯದಲ್ಲಿ ನೊಂದವರು ಜಾಸ್ತಿ ಇದ್ದಾರೆ, ನೊಂದವರಿಗೆ ಸಾಮಾಜಿಕ ನ್ಯಾಯ ಕೊಡಬೇಕಾಗಿದೆ. ಹಾಗಾಗಿ ಇವತ್ತು ಏನು ಸ್ವತಂತ್ರ ದಿನಾಚರಣೆ ಅಂತ ನಾವು ಆಚರಣೆ ಮಾಡ್ತಾ ಇದ್ದೀವಿ, ಎಪ್ಪತ್ತೊಂಬತ್ತನೇ ಸ್ವತಂತ್ರ ದಿನಾಚರಣೆ ಎಂದು ರಾಜ್ಯ ಮತ್ತು ದೇಶದಲ್ಲಿ ಬ್ರಿಟಿಷ್ನವರು ಬಿಟ್ಟು ಎಪ್ಪತ್ತೊಂಬತ್ತು ವರ್ಷ ಆದರೂ ಸಮೇತ ಒಂದು ಸಂವಿಧಾನದ ಹಕ್ಕಿನ ಪ್ರಕಾರ ಪ್ರತಿಯೊಬ್ಬನೂ ಒಂದು ಪ್ರಶ್ನೆ ಮಾಡಿ ಒಂದು ನ್ಯಾಯವನ್ನು ಪಡೆಯುವ ಒಂದು ವ್ಯವಸ್ಥೆಯನ್ನು ನಾವೆಲ್ಲ ಇವತ್ತು ಮರ್ತು ಬಿಟ್ಟಿದ್ದೀವಿ ಅಂತನೋ, ಅಥವಾ ನಮ್ಗೆ ಅದು ಸಿಗ್ತಾ ಇಲ್ಲ ಅಂತನೋ, ಅಥವಾ ಯಾರಿಂದ ಅದು ನಮ್ಗೆ ಸಿಗ್ತಾ ಇಲ್ಲ ಅನ್ನೋದನ್ನು ಹುಡುಕ್ತಾ ಒಂದಷ್ಟು ವಿಚಾರಗಳನ್ನು ಮಂಥನ ಮಾಡಿದಾಗ, ಹೌದು, ಇವತ್ತಿನ ಆಡಳಿತ ವ್ಯವಸ್ಥೆಯಲ್ಲಿ ಏನು ಬ್ರಿಟಿಷ್ನವ್ರು ಬಿಟ್ಟಾದ ಆಡಳಿತದಲ್ಲಿ ಮುಂದುವರೆದ ಭಾಗವಾಗಿ ಬಂದರೂ ಬಿಟ್ಟರೆ, ಆದರೆ ರಾಜ್ಯದ ಕಟ್ಟ ಕಡೆಯ ವ್ಯಕ್ತಿಗೆ ಒಂದು ನ್ಯಾಯ ದೊರಕಬೇಕು. ಅವನಿಗೆ ಏನಾದರೂ ದೌರ್ಜನ್ಯ ಆದರೆ ಅವನಿಗೊಂದು ಸಂಧಾನ ಅಥವಾ ಏನು ಅವನಿಗೆ ನ್ಯಾಯವಾಗಿ ಅವನು ಹಕ್ಕನ್ನು ಕೊಡಬೇಕಾಗಿತ್ತು ಸಂವಿಧಾನದ ಪ್ರಕಾರ, ಆ ಸಂವಿಧಾನದ ಹಕ್ಕನ್ನು ಇವತ್ತು ನಾವ್ಯಾರು ಅವ್ರಿಗೆ ಕೊಡೋಕ್ಕಾಗ್ತಾ ಇಲ್ಲ ಕಟ್ಟ ಕಡೆಯ ವ್ಯಕ್ತಿಗೆ. ಹಾಗಾಗಿ ಬಲ್ಲವರು ಮತ್ತು ಹೋರಾಟಗಾರರು ಮತ್ತು ವಿದ್ಯಾವಂತರುಗಳು ಅಷ್ಟಕ್ಕೆ ಮಾತ್ರ ಸೀಮಿತ ಆಯಿತು. ಐಶ್ವರ್ಯವಂತರುಗಳಿಗೆ ಒಂದು ಮೊದಲನೇ ಕೆಟಗರಿ ಅಂತಾರೆ. ಆ ಕೆಟಗರಿ ಪೀಪಲ್ಗಳು ಮಾತ್ರ ದುಡ್ಡಿದ್ರೆ ನ್ಯಾಯ ಅನ್ನೋದು ಕಾಮನ್ ಆಗಿ ಎಲ್ಲರೂ ಹೇಳ್ತಾರೆ. ಆದರೆ ಪ್ರತಿಯೊಬ್ಬರಿಗೂ ನ್ಯಾಯ ಬರಬೇಕು. ಸಾರ್ವಜನಿಕವಾಗಿ ಅವರ ಹಕ್ಕನ್ನು ಪ್ರಶ್ನೆ ಮಾಡೋದಕ್ಕೆ ಧೈರ್ಯವಾಗಿ ಅವ್ರಿಗೆ ಒಂದು ಶಕ್ತಿ ಆಗಬೇಕು. ಆ ಶಕ್ತಿ ಇವತ್ತು ಕೆ ಆರ್ ಎಸ್ ಸಮಿತಿ ಮುಖೇನ ನಾವೆಲ್ಲರೂ ಅದು ಆ ಜನಗಳಿಗೆ ತಲುಪಿಸ್ಬೇಕಾಗಿದೆ. ಹಾಗಾಗಿ ಈ ಕೆ ಆರ್ ಎಸ್ ಸಮಿತಿಯ ಉದ್ದೇಶ ನೊಂದವರ ಧ್ವನಿಗಾಗಿ, ಸಾಮಾಜಿಕ ನ್ಯಾಯಕ್ಕಾಗಿ ಅಂತ ಒಂದು ಒಂದು ಸ್ಲೋಗನ್ನ ಇಟ್ಕೊಂಡು ಇವತ್ತು ಒಂದು ವರ್ಷ ಆಗಿದೆ. ಹಲವಾರು ಹೋರಾಟಗಳನ್ನು ಮತ್ತು ಸಭೆಗಳನ್ನು ಮಾಡ್ತಾ ಇವತ್ತು ಒಂದು ರಾಜ್ಯದ ಮೂವತ್ತೊಂದು ಜಿಲ್ಲೆಗಳಲ್ಲಿ ಕೆ ಆರ್ ಎಸ್ ಸಮಿತಿಯ ಪದಾಧಿಕಾರಿಗಳು ಇವತ್ತು ಕೆಲಸ ಮಾಡ್ತಾ ಇದ್ದಾರೆ. ಹಾಗಾಗಿ ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಿನದಾಗಿ ಎಲ್ಲ ಮೂವತ್ತೊಂದು ಜಿಲ್ಲೆಗಳಲ್ಲಿ ಇದು ಹೆಚ್ಚಾಗಿ ಸಂಭ್ರಮ ಪಡಲಿ. ಮತ್ತು ಯಾರ ಬದುಕನ್ನು ಕೆ ಆರ್ ಎಸ್ ಸಮಿತಿ ಕಿತ್ಕೊಳ್ಳಲ್ಲ, ಯಾವುದೇ ಒಂದು ಕಾರಣಕ್ಕೂ ಅವರ ಬದುಕನ್ನು ಮುಖ್ಯವಾಗಿ ಇಟ್ಕೊಂಡು, ಅವರ ಜೀವನವನ್ನು ಮುಖ್ಯವಾಗಿ ಇಟ್ಕೊಂಡು ಅವರ ಬಿಡುವಿನ ಸಮಯವನ್ನು ಕೆ ಆರ್ ಎಸ್ ಸಮಿತಿಗೆ ಕೊಟ್ಟರೆ ಆ ಸಮಿತಿಯಿಂದ ಇವತ್ತು ಏನು ಅವರವರ ಜಾಗದಲ್ಲಿ ಅವ್ರು ಕೆಲಸ ಮಾಡಿ ಅವರದ್ದೇ ಆದ ನ್ಯಾಯವನ್ನು ಅವರದೇ ಶೈಲಿನಲ್ಲಿ ಕೊಡಬೇಕು ಅನ್ನೋ ಒಂದು ಕಾನ್ಸೆಪ್ಟ್ನಲ್ಲಿ ನಾವು ಮಾಡಿರುವ ಸಮಿತಿ ಇವತ್ತು ಒಂದು ಹಂತಕ್ಕೆ ಯಶಸ್ವಿಯಾಗಿದೆ ಮೊದಲನೇ ವರ್ಷಕ್ಕೆ. ಇನ್ನು ಮುಂದಿನ ವರ್ಷ ಮೂವತ್ತೊಂದು ಜಿಲ್ಲೆಗಳಲ್ಲಿ ಆಚರಣೆ ಮಾಡಬೇಕಾಗುತ್ತೆ. ಹಾಗಾಗಿ ಈ ಸ್ವತಂತ್ರ ದಿನಾಚರಣೆಯೆಂದೇ ನಮ್ಮ ಸಂಸ್ಥಾಪನಾ ದಿನಾಚರಣೆಗೆ ಬಂದಿರುವುದು ಬಹಳ ನಮ್ಮೆಲ್ಲರ ಪ್ರಮುಖವಾದ ವಿಚಾರ. ಹಾಗಾಗಿ ಇವತ್ತಿನ ಈ ಸಭೆಯಲ್ಲಿ ಭಾಗವಹಿಸಿರುವ ಕೆಲವರ ಪರಿಚಯ ಯಾರೂ ಬೇಜಾರು ಮಾಡ್ಕೋಬಾರ್ದು, ಎಲ್ಲ ನಮ್ಮ ಇಲ್ಲಿರೋರೆಲ್ಲ ನಮ್ಮ ಸಂಯೋಜಕರೇ. ನಾನು ಪರಿಚಯ ಮಾಡಬೇಕಾಗಿರೋ ವಿಚಾರದಲ್ಲಿ ಮೊದಲಿಗೆ ನಮ್ಮ ರಾಜ್ಯ ಖಜಾಂಚಿಯಾದ ಜಯಂತ್ರವರಿದ್ದಾರೆ, ರಾಜ್ಯ ಪ್ರಧಾನ ಕಾರ್ಯದರ್ಶಿಯಾದ ಯಲ್ಲಾಲಿಂಗ್ ಅವರು ಇಲ್ಲಿ ಯಲ್ಲಾಲಿಂಗ್ ಅವರಿದ್ದಾರೆ, ರಾಜ್ಯ ನಿರ್ದೇಶಕರಾದ ಉಮೇಶ್ ಅವರಿದ್ದಾರೆ, ರಾಜ್ಯ ಉಪಾಧ್ಯಕ್ಷರು ಹನುಮಕುಮಾರ್ ಅವರಿದ್ದಾರೆ, ಇನ್ನು ಮುಂದೆ ಬನ್ನಿ, ಹನುಮಕುಮಾರ್ ಅವರು ಉಪಾಧ್ಯಕ್ಷರಿದ್ದಾರೆ. ಹಾಗಾಗಿ ರಾಜ್ಯ ನಿರ್ದೇಶಕರು ಇನ್ಯಾರಿದ್ದಾರೆ? ಹಾ, ರವಿಕುಮಾರ್ ರವಿಕುಮಾರ್ ಬನ್ನಿ, ರವಿಕುಮಾರ್ ರವಿಕುಮಾರ್ ಇದ್ದಾರೆ. ಇದು ಆ ಪ್ರಾರಂಭಿಕ ಬಾಡಿ. ಇದರಾದ ನಂತರ ನಾವು ಈಗ ಆ ಹಳ್ಳಿಯಿಂದ ರಾಜ್ಯದ ತನಕ ಸಮಾನತೆ ಇರಬೇಕು ಅಂತ ಒಂದು ರಾಜ್ಯ ಸಂಯೋಜಕರು, ಜಿಲ್ಲಾ ಸಂಯೋಜಕರು, ಮತ್ತು ತಾಲೂಕು ಸಂಯೋಜಕರು, ಹೋಬಳಿ ಸಂಯೋಜಕರು ಮತ್ತು ಹಳ್ಳಿಯ ಗ್ರಾಮ ಸಂಯೋಜಕರುಗಳನ್ನಾಗಿ ನಾವು ವಿಂಗಡಣೆ ಮಾಡ್ತಾ ಆ ಆಡಳಿತವನ್ನು ಗ್ರಾಮದ ತನಕ ತಗೊಂಡು ತೆಗೆದುಕೊಂಡು ಹೋಗಬೇಕು. ಗ್ರಾಮದಿಂದ ರಾಜ್ಯದ ಕಡೆಗೆ, ಗ್ರಾಮದ ಪ್ರಶ್ನೆ ರಾಜ್ಯದವರೆಗೂ ಬರಬೇಕು ಅನ್ನೋ ಒಂದೇ ಒಂದು ಕಾರಣದಿಂದ ಎಲ್ಲರೂ ಸಮಾನರಾಗಿ ನಾವು ಕೆಲಸ ಮಾಡ್ತೀವಿ ಅಂತ ನಾವೆಲ್ಲ ಒಂದಷ್ಟು ಚರ್ಚೆ ಮಾಡಿ ಅಧ್ಯಕ್ಷ ಅನ್ನೋ ಪದವಿಗಳನ್ನು ಬಿಟ್ಟು ಸಮಾನವಾಗಿರಬೇಕು ಅಂತ ನಾವು ಇಷ್ಟನ್ನು ನಾವು ಮಾಡ್ಕೊಂಡಿದ್ದೀವಿ. ಇನ್ನು ಹೊಸದಾಗಿ ನಮ್ಮ ರಾಜ್ಯ ಸಂಯೋಜಕರಾಗಿ ಶಿವಶಂಕರ್ ಅವರಿದ್ದಾರೆ, ಕ್ಯಾಮ್ರಾಮನ್ ಏನು ಇದ್ದಾರೆ ನಾಗರಾಜ್ ಅವರು ಇದ್ದಾರೆ, ಆಮೇಲೆ ರಾಜ್ಯ ಸಂಯೋಜಕರು ಯಾರಪ್ಪ, ಜೈರಾಮ್ ಅವರು ಇದ್ದಾರೆ, ಸಂಪಯ್ಯ ಸರ್ ಇದ್ದಾರೆ, ನರಸಿಂಹಮೂರ್ತಿ ಇದ್ದಾರೆ, ಮತ್ತೆ ಇನ್ಯಾರು ರಾಜ್ಯ ಸಂಯೋಜಕರು ಇಷ್ಟೇ ಅಲ್ವಾ? ದಯಾನಂದ್ ಅವರಿದ್ದಾರೆ, ದಯಾನಂದ್ ಅವರಿದ್ದಾರೆ, ಕೀರ್ತಿ ಅಂದ್ರೆ ಕೀರ್ತಿ ಅವರಿದ್ದಾರೆ. ಇಷ್ಟು ರಾಜ್ಯ ಸಂಯೋಜಕರಿದ್ದಾರೆ. ಇನ್ನೂ ಒಂದಿಬ್ಬರು ಬರಬೇಕಾಯ್ತು, ಇನ್ನೂ ಕೆಳಗಡೆ ಹೋಗಿದ್ದಾರೆ. ಇದಾದ್ಮೇಲೆ ಜಿಲ್ಲಾ ಸಂಯೋಜಕರಾಗಿ ಇವರು ಯಾರು, ಜಯರಾಮ್ ಅವರಿದ್ದಾರೆ. ಆಮೇಲೆ ಇನ್ಯಾರು, ಬೆಂಗಳೂರು ರಂಜಾನ್ ಸಂಯೋಜಕರು ಬೆಂಗಳೂರು ಜಿಲ್ಲೆ, ಮತ್ತೆ ತುಮಕೂರು ಜಿಲ್ಲೆ ತುಮಕೂರು ಜಿಲ್ಲೆ ಮಹಾಂತೇಶ್ ಅವರಿದ್ದಾರೆ, ತುಮಕೂರು ಜಿಲ್ಲಾ ಸಂಯೋಜಕರು. ಮತ್ತೆ ಪ್ರಭಾಕರ್ ಇದ್ದಾರೆ, ನವಾಜ್ ಅವರಿದ್ದಾರೆ, ಆಮೇಲೆ ಮಾರುತಿ ಅವರಿದ್ದಾರೆ. ಇಷ್ಟು ಈಗ ಈ ಸಂಯೋಜಕರು ಜಿಲ್ಲಾ ಸಂಯೋಜಕರುಗಳು ಆಗಿದ್ದಾರೆ. ಮತ್ತೆ ತಾಲೂಕು ಸಂಯೋಜಕರುಗಳು ರಮೇಶು, ತಿಮ್ರಾಜು, ಇಲ್ಲ ಇವರು ಇವರೊಬ್ರು ಜಿಲ್ಲಾ ಸಂಯೋಜಕರು ರಾಜೇಶ್ ರಾಜೇಶ್ ಇವರಿಬ್ಬರು ತಾಲೂಕು ಸಂಯೋಜಕರು. ಚಿತ್ರದುರ್ಗದಿಂದ ಮಲ್ಲಿಕಾರ್ಜುನ್ ತಾಲೂಕು ಸಂಯೋಜಕರು. ಇನ್ಯಾರಿದ್ದಾರೆ? ಪಾವಗಡ ಧನಂಜಯ್ ತಾಲೂಕು ಸಂಯೋಜಕರು. ಈಗ ಬನ್ನಿ.
ಮಹಿಳೆಯರು ಬರಮ್ಮ, ಬನ್ನಿ ಮುಂದೆ ಬನ್ನಿ.
ಮಹಿಳೆಯರೇ ಯಾರು ಇಲ್ಲೇನಾ? ಹಾ, ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯಿಂದ ಅಂಕಿತಾ ಅವರು, ರಂಜಿತಾ ಅವರಿದ್ದಾರೆ, ಮತ್ತೆ ಪದ್ಮಾ ಅವರು, ಮತ್ತೆ ಸರಸ್ವತಿ, ಮತ್ತೆ ಬೆಂಗಳೂರು ಗ್ರಾಮಾಂತರದಿಂದ ಮಾರುತಿ. ಒಟ್ಟು ಇಷ್ಟು ಜನ ಪ್ರಾರಂಭಿಕ ಸಂಯೋಜಕರುಗಳಾಗಿ ಕೆಲಸ ಮಾಡಲು ಬಂದಿದ್ದೀವಿ. ಇದನ್ನ ಇಡೀ ರಾಜ್ಯದಲ್ಲಿ ನಾವು ಇಪ್ಪತ್ ಮೂವತ್ತೊಂದು ಜಿಲ್ಲೆಗಳಲ್ಲಿ ಇಪ್ಪತ್ತೇಳು ಸಾವಿರ ಹಳ್ಳಿಯಲ್ಲಿ ನಾವು ಕೆಲಸ ಮಾಡಬೇಕಾಗಿದೆ, ಅವರ ಪರವಾಗಿ ಕೆಲಸ ಮಾಡಬೇಕಾಗಿದೆ, ಈ ರಾಜ್ಯದಲ್ಲಿ ಕೆಲಸ ಮಾಡಬೇಕಾಗಿದೆ. ಹಾಗಾಗಿ ಇಪ್ಪತ್ತೇಳು ಸಾವಿರ ಮುಂದಿನ ವರ್ಷ ಸ್ವತಂತ್ರ ದಿನಾಚರಣೆ ಒಳಗಡೆ ಇಪ್ಪತ್ತೇಳು ಸಾವಿರ ಹಳ್ಳಿಗಳ ಸಂಯೋಜಕರನ್ನು ಒಳಗೊಂಡಂಥ ದೊಡ್ಡ ಕೆ ಆರ್ ಎಸ್ ಸಮಿತಿಯನ್ನು ನಮ್ಮೆಲ್ಲರ ಜವಾಬ್ದಾರಿ ಒಳಗಡೆ ನಾವು ತಯಾರಿ ಮಾಡಬೇಕಾಗಿದೆ. ಇದು ನಮ್ಮ ಗುರಿಯಾಗಬೇಕಾಗುತ್ತೆ. ಮತ್ತು ಈ ರಾಜ್ಯದಲ್ಲಿ ಪ್ರತಿಯೊಬ್ಬನಿಗೂ ನ್ಯಾಯಯುತವಾದ ಒಂದು ಕೆಲಸಗಳನ್ನು ಮಾಡಬೇಕು ಅಂತಂದರೆ ನಮ್ಮ ಗ್ರಾಮ ಸಂಯೋಜಕರು ಮುಖ್ಯವಾಗ್ತಾರೆ. ಸಮಸ್ಯೆಗಳನ್ನು ಅರಿಬೇಕಾದ್ರೆ ಗ್ರಾಮ ಸಂಯೋಜಕರು ಮುಖ್ಯ ಆಗ್ತಾರೆ. ಹಾಗಾಗಿ ಇಪ್ಪತ್ತೇಳು ಸಾವಿರ ಹಳ್ಳಿಗಳ ಗ್ರಾಮ ಸಂಯೋಜಕರ ನಡುವೆ ನಾವೆಲ್ಲರೂ ಸೇರಿ ಕೆಲಸ ಮಾಡೋಣ ಅಂತ ಹೇಳ್ತಾ ಕೆ ಆರ್ ಎಸ್ ಸಮಿತಿಗೆ, ಕೆ ಆರ್ ಎಸ್ ಸಮಿತಿಗೆ ಜೈ, ಬೋಲೋ ಭಾರತ್ ಮಾತಾ ಕಿ.
ಭ್ರಷ್ಟಾಚಾರದ ವಿರುದ್ಧ ನನ್ನ ಯುದ್ಧ, ಭರತ ಮಾತೆ ಮೇಲಾಣೆ ಸಾವಿಗೂ ಸಿದ್ಧ.
ನಮಸ್ಕಾರ.
ಭ್ರಷ್ಟಾಚಾರದ ವಿರುದ್ಧ ನನ್ನ ಯುದ್ಧ,
ಗಜೇಂದ್ರ ಗೌಡ್ರವ್ರಿಗೆ, ಗಜೇಂದ್ರ ಗೌಡ್ರವ್ರಿಗೆ, ಕೆ ಆರ್ ಎಸ್ ಸಮಿತಿಗೆ, ಕೆ ಆರ್ ಎಸ್ ಸಮಿತಿಗೆ.
ಭರತ ಮಾತೆ ಮೇಲಾಣೆ ಸಾವಿಗೂ ಸಿದ್ಧ.